ಕೆಲವೊಬ್ಬರಿಗೆ ಒಂದು ಪ್ರಶ್ನೆ ಇರ್ತದೆ, ಏನಂದರೆ ದೇವರು ಎಲ್ಲದಾನ, ದೇವ್ರ ಅದಾನ ಇಲ್ಲ, ಅಥವಾ ದೇವ್ರನ್ನ ಪೂಜೆ ಮಾಡಬೇಕಾ, ಇವೆಲ್ಲ ಪ್ರಶ್ನೆಗಳು ಅವರವರಿಗೆ ಸಂಬಂಧಪಟ್ಟಿದ್ದು. ಕೆಲವೊಬ್ರು ಅಂತಾರೆ, ದೇವರಿದ್ದರೆ ನಮಗೆ ಕಾಣಬೇಕು ಅಂದರೆ ನಾವು ದೇವ್ರದಾನ ಅಂತ ನಂಬ್ತೀವಿ ಅಂತ. ನಾನು ಹೇಳೋದೇನೆಂದರೆ, ಅವನು ದೇವರೇನು ನಮ್ಮಷ್ಟು ನಿಮ್ಮಷ್ಟು ದಡ್ಡ ಅಲ್ಲ. ಯಾಕೆ ಅವನಿಗೆ ಗೊತ್ತು, ಅವನು ಎಲ್ಲಿದ್ದೀನಿ ಅಂತ ಗೊತ್ತಾದರೆ, ಇಂಥಲ್ಲಿದ್ದೀನಿ ನಾನು ಅಂತ ಅವ ಏನಾದರೂ ನಿಮ್ಮ ಕಣ್ಣು ಮುಂದೆ ಬಂದರೆ, ಅಥವಾ ಆ ರಾಜಕಾರಣಿಗಳ ಕಣ್ಣು ಮುಂದೆ ಬಂದರೆ, ಅಥವಾ ಪ್ರಮೋಷನ್ ತಗೋಬೇಕು ಅಂಥೇಳಿ ಬಡ್ದಾಡ್ತಾ ಇರುವಂಥ ಈ ಸರ್ಕಾರಿ ನೌಕರರ ಕಣ್ಣು ಮುಂದೆ ಬಂದರೆ, ಆ ಪ್ರಮೋಷನ್ ಸೀಟ್ಗೆ ಬಡ್ದಾಡ್ತಿರ್ತಾರಲ್ಲ ಅವರ ಕಣ್ಣು ಮುಂದೆ ಬಂದರೆ ಏನಾಗುತ್ತೆ ಗೊತ್ತಾ? ಏಯ್ ದೇವ್ರೇ, ನಿನ್ನ ಸೀಟು ತೆಗಿ ನೀ ಮೊದಲು, ಸರಿ ನೀ ನಾವು ಕೊಡ್ತೀವಿ ಆ ಸೀಟ್ ಮೇಲೆ ಅಂತ ಹೇಳಿ ಪಟ ಪಟ ಏನು ಮಾಡ್ಬಿಡ್ತಾರ, ಏಯ್ ನೀ ಸರಿ ಅಂತೇಳಿ ದೇವ್ರನ್ನ ಕೆಳಗೆ ಇಳಿಸಿ ಅವನ ಸೀಟ್ ಮೇಲೆ ಇವ್ರು ರಾಜಕಾರಣಿಕರ ರಾಜಕಾರಣಿಗಳರ ಕೂಡ್ತಾರೆ. ಇಲ್ಲ ಅಂದ್ರೆ ಈ ಪ್ರಮೋಷನ್ ಸೀಟಿಗೆ ಬಡ್ದಾಡ್ತಿರ್ತಾರಲ್ಲ ಅವರಾರ ಬಂದು ಕೂತ್ಬಿಡ್ತಾರೆ. ಬರೀ ಐದು ವರ್ಷ ಸೀಟಿಗೇನೆ ಇಂಥ ಹೊಡೆದಾಟ ನಡೀತಾವಲ್ಲ. ದೇವರನ್ನ ಇವ ಪರ್ಮನೆಂಟ್ ಆಗಿರುವಂಥವ ಒಂದು ಅಗೋಚರ ಶಕ್ತಿ ಅದು. ಅವನು ನಾನಿಲ್ಲಿದ್ದೀನಿ ಅಂತ ಏನಾದರೂ ನಿಮ್ಮ ಕಣ್ ಮುಂದೆ ಬಂದು ಹೇಳಿಬಿಟ್ರೆ ಈ ಮನುಷ್ಯರು ಬಿಡ್ತಾರೇನ್ರಿ ಅವನ್ನ? ಬಿಡೋದೇ ಇಲ್ಲ. ಅದಕ್ಕೆ ಅವನು ತನ್ನ ಸೀಟಿಗಂಜಿ ನಿಮ್ಮ ಕಣ್ಮುಂದೆ ಬರೋದಿಲ್ಲ. ನೀವು ಯಾವ ರೀತಿ ಹುಡ್ಕೋತೀರಿ ಹುಡ್ಕೋರಿ ಅಂತೇಳಿ ಕೈ ಬಿಟ್ಟು ಸುಮ್ಮನೆ ಕುತ್ಕೊಂಡ್ಬಿಟ್ಟಾನ. ಹುಡುಕ್ತೀರಾ ಹುಡುಕ್ರಿ ಅವ ಎಲ್ಲಿದ್ದಾನಂತೇಳಿ.